ನಮಸ್ಕಾರ ಬಂದಲ್ಲ, ಇವತ್ತಿನ ವಿಡಿಯೋಗೆ ಸ್ವಾಗತ ಸುಸ್ವಾಗತ. Welcome to Coastal Boy YouTube channel. So ಇವತ್ತು ನಮ್ಮ ಕೋಟಿ ಹಿಂದೂಗಳ ಕನಸಾಗಿರುವಂತಹ ಜಾಗ, ಸೊ ಪ್ರಯಾಗ್ರಾಜ್ಗೆ ಇವತ್ತು ಹೋಗ್ತಾ ಇದ್ದೀವಿ. ಸೊ ಗಂಟೆ ನೋಡಿ ಎಷ್ಟಾಯ್ತು ಮಾರೆ, 5:25 ಆಯಿತು. ಇವಾಗ ಫ್ಲೈಟ್ ಇದೆ 8:10ಕ್ಕೆ. ಸೊ ಇಲ್ಲಿಂದ ಬಜಪೆ ಹೋಗಬೇಕು, ಬಜಪೆಯಿಂದ ಏರ್ಪೋರ್ಟು ಸೀದಾ ಹೈದರಾಬಾದ್, ಹೈದರಾಬಾದ್ನಿಂದ ಮತ್ತೊಂದು ಫ್ಲೈಟ್ ಹಿಡಿದು ವಾರಣಾಸಿಗೆ. ಸೊ ನೋಡುವ ಈ ಒಂದು ಜರ್ನಿ ಹೇಗಿರ್ತದೆ ಅಂತ. ಬನ್ನಿ. ನಮ್ಮ ಜೊತೆ ಇವರು ಬರ್ತಿಲ್ಲ ನೋಡಿ, ಅಭಿಯನ್ ಅವರು ಬರ್ದಿದ್ರೆ ನಮಗೆಲ್ಲ ಬೇಸರ. ಚೇತನ್ ಇವರೇ ಇವರೇ ಕರ್ಕೊಂಡು. ಗಾಯ್ಸ್, ಫೈನಲಿ ಇವಾಗ ಏರ್ಪೋರ್ಟಿಗೆ ರೀಚ್ ಆದ್ವಿ. ಇವಾಗ ಪ್ರಯಾಗ್ರಾಜ್. ಅಭಿಯನ್ನ ಅಭಿಯನ್ನ ತುದ್ದಿರ ಅವ್ರಿಗೆ ನಮಗೆ ಬಿಡ್ಲಿಕ್ಕೆ ಬಂದದ್ದು ಏರ್ಪೋರ್ಟ್ಗೆ. ಅವರಿಗೆ ನಮ್ಮ ಕಡೆಯಿಂದ ಧನ್ಯವಾದಗಳು.
ಇಲ್ಲ ನಮಗೆ ದೆಪ್ಪರ್ ದಿಕ್ಕುಂಡು ಚಾರ್ಜರ್ ಮತ್ತೆ ದೆಪ್ಪರ್ ಬೆಲ್ಟ್.
ಸೊ ಅವರೇ ಅವರಿಗೆ ಟಿಕೆಟ್ ಸಿಕ್ತು ನೋಡಿ ಬೋರ್ಡಿಂಗ್ ಪಾಸ್ಗೆ. ನಮಗೆ ಒಂದು 4 ಫ್ಲೈಟ್ ಆದರೆ ಚೇತನ್ ಭಾಯ್ ಅವರಿಗೆ ಒಂದು ಬೇರೆ ಫ್ಲೈಟ್ ಬ್ಯಾಂಗ್ಳೂರಿಗೆ. ನಮಗೆಲ್ಲ ಹೈದ್ರಾಬಾದ್. ನಾವು ಇಲ್ಲಿಂದ ಹೈದ್ರಾಬಾದಿಗೆ ಹೋಗ್ಬೇಕು, ಹೈದ್ರಾಬಾದಿಂದ ಮತ್ತೆ ವಾರಣಾಸಿ. ಇವರಿಗೆ ಬ್ಯಾಂಗ್ಳೂರು. ಇವರ ಫ್ರೆಂಡ್ ಬರ್ತಾರೆ. ಸೊ ಇವರಿಗೆ ಸಹ ಫ್ಲೈಟ್ ಬೇಗ 7:40ಕ್ಕೆ ಅಲ್ವಾ?
7:40ಕ್ಕೆ.
7:40ಕ್ಕೆ ಅವರಿಗೆ ಫ್ಲೈಟ್. ನಮಗೆ 8:20ಕ್ಕೆ ಫ್ಲೈಟ್.
ರಜ್ಜುವಲ್ಗೆ ಬೇಜಾರಾಗಿರ್ಬೋದಲ್ಲ,
ಅವನಿಗೆ ಬೇಜಾರಾಗ್ಬೋದು.
ರಜ್ಜಿಗೂ ಬೇಜಾರು.
ನಿಮ್ದು ಎಕ್ಸ್ಪೀರಿಯನ್ಸ್ ಹೇಳಿ, ಹೇಗೆ ಹೇಗೆ ಆಗ್ತದೆ ಕುಂಭಮೇಳ ನೋಡಕ್ಕೆ?
ನಾನೀಗ ಹೋಗ್ಲಿಲ್ಲ, ನೋಡಿ ನಾನು ಹೇಳ್ತೇನೆ ಹೇಗೆ ಆಗ್ತದೆ ಅಂತ.
ತುಂಬ ಎಕ್ಸೈಟ್ಮೆಂಟ್ ಆಗಿದ್ದೀರೇನು ನೋಡೋಕೆ?
ಎಕ್ಸೈಟ್ಮೆಂಟ್ ಇದೆ.
ನೋಡಿ ಗ್ಯಾಂಗ್ ನೋಡಿ, ನಮ್ದು 4-5 ಜನ.
ನಾವೆಲ್ಲ ಫ್ಲೈಟಿಗೆ ಚೇಂಜ್ ಆಗ್ತದೆ.
ನಮ್ಮದು ಪುಣ್ಯ ಏನಂದರೆ ನಾವೊಂದು ಸ್ವಲ್ಪ ಬೇಗ ಚೇತನ್ ಬಾಯಿಂದ ಮುಖಾಂತರ ಸ್ವಲ್ಪ ಬೇಗ ಟಿಕೆಟ್ ಮಾಡಿದ್ರೆ 14,000ಕ್ಕೆ ಆಯಿತು. ಇವಾಗ ನೋಡಿದರೆ ಲಂಡನ್ ಹೋಗಿ ಬರ್ಬೋದು ಅದೇ ಫ್ಲೈಟ್ ಟಿಕೆಟ್. ಜಾಲಿ ಮಾಡಲಿಕ್ಕೆ ಹೋಗುದಲ್ಲ ಅಲ್ಲಿ ನಮಗೆ ಅಯೋಧ್ಯೆ, ಕಾಶಿ ಮತ್ತು ಸ್ಪಿರಿಚುವಲ್ ಅಂಜಲ್ಲಿ. ಸೊ ನೋಡಿ ಚೇತನ್ ಫ್ರೆಂಡ್ ಅವರು ಬಂದರು, ಚೇತನ್ ಅವರು. ನೋಡಿ ಬೋರ್ಡಿಂಗ್ ಪಾಸ್ ಅವರಿಗೆ ಬೇರೆ ಫ್ಲೈಟ್, ನಮಗೆ ಬೇರೆ ಫ್ಲೈಟ್. ಸೊ ಅವರು ಇವಾಗ ಹೋಗ್ತಾರೆ 7:40ಕ್ಕೆ ಹೋಗ್ತಾರೆ. ಯಾವ್ದಾದ್ರು ನೈದು. ಸೊ ಬಂದುಲೆ ನಮಗೆ ಸ್ವಲ್ಪ ಭಯ ಆಗ್ತಾ ಉಂಟು ಕುಂಭಮೇಳದಲ್ಲಿ. ಇಲ್ಲಿ ರಶಿಯಲ್ಲಿ ತುಂಬ ಜನ ಬರ್ತಾರೆ ಮಾರ್ರೆ. ಹಿಂದೂಗಳ ಕನಸು ಅದು, ಎಷ್ಟು ದೊಡ್ಡ ಕನಸು ಅದು ಕುಂಭಮೇಳಕ್ಕೆ ಹೋಗುದು. ಸೊ ಕೆಲವರಿಗೆ ಭಾಗ್ಯ ಇರ್ತದೆ, ಕೆಲವರಿಗೆ ಭಾಗ್ಯ ಇರಲ್ಲ ಅಂಥವ್ರು ಹೋಗ್ಲಿಕ್ಕೆ. ಸೊ ಟ್ರೈನಲ್ಲಿ ಹೋಗುದು ಕನಸು ಬೇಡ, ಯಾಕೆಂದರೆ ಅಲ್ಲಿ ಸ್ಲೀಪರಲ್ಲಿ AC ಕೂಡ ಜನರಲ್ ಆಗಿ ಹೋಗಿದೆ. ಸೊ ನಾವು ಇವಾಗ ಫ್ಲೈಟ್ ಟಿಕೆಟ್ ಮಾಡಿದ್ದು, ಫ್ಲೈಟಲ್ಲಿ ಜರ್ನಿ ಹೇಗೆ ಆಗ್ತದೆ ಅಂತ ನೋಡಬೇಕು. ಫಸ್ಟ್ ಎಕ್ಸ್ಪೀರಿಯನ್ಸ್ ನಂದು ಫ್ಲೈಟಲ್ಲಿ. ನೋಡುವ. ಕಿಟಕಿ ಹತ್ತಿರ ಜಾಗ ಸಿಕ್ಕಿದ್ರೆ ಚಂದ ಇತ್ತು. ನಮ್ಮ ನಮ್ಮ ಕುಡ್ಲ ತೂವಲಿ ಅತಿ, ನಮ್ಮ ಮಂಗಳೂರು ತೂವಲಿ. ಸೊ ನೋಡುವ ಹೇಗೆ ಆಗ್ತದೆ ಅಂತ.
ಏರೋಪ್ಲೈನ್ ಅಲ್ಲಿ ಇವಾಗ ಹೋಗುದು, ಜಸ್ಟ್ ರೀಚ್. ಅದೆಲ್ಲ ಇಂಟರ್ನ್ಯಾಷನಲ್. ಬೆಳಗ್ಗೆ 8:10ಕ್ಕೆ ಫ್ಲೈಟ್ ನಮಗೆ, 8:20ಕ್ಕೆ ಫ್ಲೈಟ್. ಸೊ ಇವಾಗಲೇ ಬಿಡ್ತಿದ್ದಾರೆ, ಹೋಗಿ ಕೂತ್ಕೊಳ್ಳು. ಗಗನ ಸಖಿ ಅವರನ್ನು ನೋಡ್ತಾ. ಇವರೊಬ್ರು ನನ್ನನ್ನೇ ಮಸೆಪ್ತಾ ಇದ್ದಾರೆ, ಚಂದ ಇದ್ದೇನೆ ನಾನು ನೋಡ್ಲಿಕ್ಕೆ ಸ್ಮಾರ್ಟ್ ಇದ್ದೀನಿ ಅಲ್ಲ, ಸೊ ನನಗೆ ಲೈನ್ ಹೊಡಿತಾರೆ. ಅದೇ ನಿನ್ಗೆ ನೋಡಿದ್ರೆ ಒಂದು ನೆನಪಾಗ್ತದೆ ಸಾಂಗ್, ನಾ ಕಾಣ ಲೋಕವನ್ನು ಕಾಣೋದು. ಸೊ ನೋಡುವ, ಈಗ ಫ್ಲೈಟಲ್ಲಿ ಕುತ್ಕೊಳ್ತೇವೆ ಅಲ್ಲ, ಹೇಗೆ ಜರ್ನಿ ಸ್ಟಾರ್ಟ್ ಆಗ್ತದೆ ಅಂತ. ಸೊ ಇವಾಗ ಜಸ್ಟ್ ನಾವು ಕುಂಭಮೇಳಕ್ಕೆ ಹೋಗ್ತಾ ಇದ್ದೇವೆ. ಚೇತನ್ ಅಣ್ಣವರ ಫ್ಲೈಟ್ ಅಲ್ಲಿ ಬಿಡ್ಲಿ ನೋಡಿ. ಚೇತನ್ ಅಣ್ಣ ಮತ್ತು ಪ್ರಸನ್ನ ಅವರು ಅಲ್ಲಿ ಇದ್ದಾರೆ ಆ ಫ್ಲೈಟಲ್ಲಿ. ಅವರೇ ಸ್ವಲ್ಪ, ಅವರಿಗೆ ಬ್ಯಾಂಗ್ಳೂರಲ್ಲ, ಸ್ವಲ್ಪ ಬೇಗ ರೀಚ್ ಆಗುವ ಚಾನ್ಸ್ ಇದೆ. ನಮಗೆ ಹೈದ್ರಾಬಾದ್, ಹೈದ್ರಾಬಾದಿಂದ ಮತ್ತೆ ವಾರಣಾಸಿ. ಫ್ಲೈಟ್ ರೀಚ್ ವಿಂಡೋ ಸೀಟ್ ಸಿಕ್ಕಿದೆ. ಸೊ ವಿಂಡೋ ಸೀಟ್ ಕೂಡ ಸಿಕ್ಕು ಪ್ರೈಸ್ ಏನೆಲ್ಲ ಫುಲ್ಲು ಸ್ಕ್ರ್ಯಾಚ್ ಆಗಿ ಹೋಗಿದೆ ನಾನು. ಇದರಲ್ಲಿ ಮಂಗಳೂರಲ್ಲ, ನಮ್ಮ ಬೆಂಗ್ರೆ ಸಹ ಕಾಣಲ್ಲ.
ಬಂಧುಗಳೇ, ನಮಗೆ ಮಂಗಳೂರಿಂದ ಹೈದರಾಬಾದ್ ಹೋಗುವ ತನಕ ವಿಂಡೋ ಸೀಟಿಂದ ಏನೂ ಕಾಣಲಿಲ್ಲ. ಸೊ ಜಾಗ ಎಲ್ಲ ಏನೂ ಕಾಣಲಿಲ್ಲ. ನಂತರ ಹೈದರಾಬಾದಿಂದ ನಾವು ವಾರಣಾಸಿಗೆ ಹೋಗುವ ಫ್ಲೈಟ್ ಇದು ನಮ್ಮ ಕಿಟಕಿ ತುಂಬ ಕ್ಲಿಯರ್ ಇತ್ತು. ಸೊ ಆ ಕ್ಯಾಪ್ಚರ್ ತೋರಿಸ್ತೇನೆ, ಬನ್ನಿ.
ಫ್ಲೈಟ್ಗೆ ವಾರಣಾಸಿ ಪೋವರೆ ಪ್ರಯಾಗ್ರಾಜ್ ಕುಂಭಮೇಳ ಪೋಪಿನ ಜನ ತೂಲೆ. ಫ್ಲೈಟ್ ಡೇ ಈ ನಮ್ನೆ ಜನ. ಎಂಕಲೆಗ್ ಇತ್ತೆ ಡೌಟ್ ಆವೊಂದುಂಡು, ನೇಲಂ ಪೋವರೆ ತಿಕ್ಕುಂಡ ಅಂದ್ ಫ್ಲೈಟ್ ಬೊಕ ಟ್ರೈನ್ ಡ್ ಎಂಚ ಉಪ್ಪಮ್ಮ ಮಾತೆರ್ನ ಅವಸ್ಥೆ ಶೆಕ್.
ಅಕಲ್ ಮಾತ ಲೈನ್ ಗುದ್ದುದೇರು, ನಮ್ಮನೆ ಮಾತ್ರ ಕುಲ್ದಿರ್ ಮಾತೇರ್ನಲ್ಲ ಆವಡ ದಯಪಂಡ ಕುಡ್ಲದಕಲ ಸಮಾಧಾನ ಉಪ್ಪುಡಕ್ಲತೆ. ಪೇಷನ್ಸ್ ಪೇಷನ್ಸ್ ಜನ ಕುಡ್ಲಡ್. ಸೊ ಮಾತೇರ್ನಲ್ಲ ಆವಡಂದು ಬೋರ್ಡಿಂಗ್ ಪಾಸ್ ಆತನ ಟಿಕೆಟ್ ಒಂಜಿ ಸ್ಕ್ಯಾನ್ ಮಂತದ್ದು ಫ್ಲೈಟ್ ಪೊಗ್ಗರೆ ಅತೆ. ಅವಾಗ ಅವಾಗ ಬಂದೊಂದು ಚಿಕ್ಕ ಫ್ಲೈಟ್, ಒಂದು ಲೋಕಲ್ ಥರ ಇತ್ತು. ಇವಾಗ ದೊಡ್ಡ ಫ್ಲೈಟ್ ನೋಡಿ. ಅವಾಗ ವಿಂಡೋ ಎಲ್ಲ ಸರಿ ಇರಲಿಲ್ಲ, ಇವಾಗ ವಿಂಡೋ ನೋಡಿ. ಇದು ನೋಡುವ ಎಷ್ಟು ಚಂದ ಫ್ಲೈಟ್. ಫ್ಲೈಟಲ್ಲಿ ಇವಾಗ ಇದು ದೊಡ್ಡ ಫ್ಲೈಟ್ ಇಂಡಿಗೋನೆ, ಬಟ್ ಚಂದ ಇತ್ತು. ಚಿಕ್ಕದಾದ್ರೆ ಅದರದ್ದು ವಿಂಡೋಸ್ ಎಲ್ಲ ಸ್ಕ್ರ್ಯಾಚ್ ಆಗ್ತದೆ, ಇದರ ಕ್ಲೀನ್ ಉಂಟು. ಇವನಿಗೆ ಸಿಕ್ಕಿದೆ, ಮನ್ಮಥನಿಗೆ ಸಿಕ್ಕಿದೆ ವಿಂಡೋ ಸೀಟ್.
ಸೊ ಗಾಯ್ಸ್, ಫೈನಲಿ ರೀಚ್ ಆದ್ವಿ ನಾವು ವಾರಣಾಸಿಗೆ. ಸೊ ಹೇಗೆ ನಮ್ಮದು ಚೇತನ್ ಅನ್ನೋರೆಲ್ಲ ಬರಲಿಲ್ಲ, ಇನ್ನೂ ಬರಬೇಕು. ಸೊ ಬ್ಯಾಂಗ್ಳೂರಿಂದ ಅವರಿಗೆ ಬ್ಯಾಂಗ್ಳೂರಿಂದ ಫ್ಲೈಟ್ ಆಗ್ತದೆ, 2.75 ಗಂಟೆ ತಾಸು ಸಿಗ್ತದೆ. ಸೊ ನೋಡುವ, ನೋಡಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಏರ್ಪೋರ್ಟ್ ಹೇಗಿದೆ ಅಂತ. ಎಲ್ಲ ಸೇಫ್ ಪ್ಲಾಂಟ್. ಜನ ನೋಡಿ ಮಾರೆ ಕುಂಭಮೇಳಕ್ಕೆ ಗ್ಯಾಂಗ್. ಇವಾಗ ಹಸಿವು ಸಹ ಆಗ್ತುಂಟು ಮಾರೆ. ಫ್ಲೈಟಲ್ಲಿ ಏನು ಬೇಕು ಅದು ತಗೊಳ್ಬೋದಿತ್ತು ಅಂತ ಅನ್ಕೋಬೇಡಿ. ಅದಕ್ಕೊಂದು ಇವಾಗ ಕ್ಯಾಬ್ ಹತ್ತಿದ್ದೇವೆ. ಸೊ ಇಲ್ಲಿಂದ ಏರ್ಪೋರ್ಟಿಂದ, ಲಾಲ್ ಬಹದ್ದೂರ್ ಶಾಸ್ತ್ರಿ ಏರ್ಪೋರ್ಟಿಂದ ಹನುಮಾನ್ ಘಾಟ್ ಹೋಗ್ಲಿಕ್ಕೆ ನಮ್ಮ ಇದರಲ್ಲಿ ಒಂದೊಂದು ಗಳಿಗೆ ಒಂದೊಂದು ರೇಟ್ ತೋರಿಸ್ತದೆ. ಉಬರ್ 780 ತೋರಿಸ್ತದೆ ಈಗ ನಮಗೆ. ಮುಂಚೆ 700 ರೂಪಾಯಿ ಇತ್ತು. ಇವಾಗ ಅವು ಒಂದು 2 ಮಿನಿಟ್ಸ್ ಆದಮೇಲೆ ನೋಡುವಾಗ 780 ಆಯಿತು. ಸೊ 27 ಕಿಲೋಮೀಟರ್ ಇದೆ ಏರ್ಪೋರ್ಟಿಂದ ಹನುಮಾನ್ ಘಾಟ್. ಅಲ್ಲಿಂದ ದೇವಸ್ಥಾನ ಒಂದು 2 ಕಿಲೋಮೀಟರ್ ಇರ್ಬೋದು ಅಷ್ಟೇ. ಸೊ ಕಳೆದ ವರ್ಷ ನಾವು ಹೋಗುವಾಗ ಹನುಮಾನ್ ಘಾಟಲ್ಲಿ ರೂಮ್ ಮಾಡಿದ್ದು. ಇವಾಗ ನೋಡುವ, ಅಲ್ಲಿ ರಶ್ ಇಲ್ಲ ಅಂತೆ ದೇವಸ್ಥಾನಕ್ಕೆಲ್ಲ. ಗೈಸ್ ಗೈಸ್ ಗೈಸ್, ನಾವೀಗ ಹರಿಶ್ಚಂದ್ರ ಘಾಟಲ್ಲಿದ್ದೀವಿ. ಹರಿಶ್ಚಂದ್ರ ಘಾಟ್, ಹನುಮಾನ್ ಘಾಟ್. ಸೊ ಇಲ್ಲಿಯ ಚಳಿಗೆ ಮನುಷ್ಯರೇ ಯಾಕೆ ನಾಯಿಯೇ ತಡ್ಕೊಳ್ಳಲ್ಲ ಇಲ್ಲಿಯ ಚಳಿ. ನೋಡಿ, ಬೆಂಕಿ ಆಚೆ ಕುತ್ಕೊಂಡಿದ್ದಾರೆ ಎಲ್ಲ. ಒಟ್ಟು 3-4 ನಾಯಿ ಇತ್ತು, ಇವಾಗ ಎರಡೇ ಇದೆ. ಅವ್ರಿಗೆ ಚಳಿ ಹೋಯ್ತೇನ ಅಲ್ಲಿ. ಇಲ್ಲಿ ರೂಮ್ ಅಂತ ಬಂದ್ರೆ ಕುಂಭಮೇಳದಲ್ಲಿ ಬಂಗಾರ ರೇಟ್ ಹೇಳ್ತಾರೆ ಮಾರ್ರೆ ಇಲ್ಲಿ ರೂಮಿಗೆ. ಇವಾಗ ನಾವು 6 ಗಂಟೆ, ಇವಾಗ ಎಷ್ಟಾಯ್ತು? 6 ಗಂಟೆ ಆಯಿತು. ಸೊ 6 ಗಂಟೆಗೆ ಚೆಕ್ ಇನ್ ಆದರೆ ಮಧ್ಯರಾತ್ರಿ 11 ಗಂಟೆಗೆ, ಅಲ್ಲ ಸಾರಿ ಸಾರಿ, ಬೆಳಿಗ್ಗೆ 11 ಗಂಟೆಗೆ ಚೆಕ್ಔಟ್ ಅಂತೆ. ಡಿಮಾಂಡ್ 3000. ರೂಮ್ ಇದು ನೋಡಿದರೆ ನೀವು ಹೇಳ್ತೀರ ಅದಕ್ಕೆ 3000 ಎಲ್ಲ, ನಮ್ಮ ಆಚೆ ಎಲ್ಲ 1000 7000 ಎಲ್ಲ ಕೊಡ್ತೀವಿ. ಆದರೆ ಕುಂಭಮೇಳದ ಸೀಸನ್ ಆದ್ದರಿಂದ ವಾ ಅಮ್ಮ ಎಂತ ಮಾರ್ರೆ, ನಾವು ಅವತ್ತು ಬರುವಾಗ ಈ ಥರ ಇರಲಿಲ್ಲ ನೋಡಿ, ಎಲ್ಲ ಡೆಮಾಲಿಷ್ ಮಾಡಿದ್ದಾರೆ ಹನುಮಾನ್ ಘಾಟಲ್ಲಿ, ಎಲ್ಲ ಡೆಮಾಲಿಷ್ ಮಾಡಿದ್ದಾರೆ. ಆ ಕಡೆಯಿಂದ ಹೋಗ್ಬೇಕು ಇವಾಗ.